ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ಸ್ಪೆಷಲಾಗಿ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥದ್ದು ಜೋಳದ ರೊಟ್ಟಿ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗಲೇ ಮಾಡಿರುವಂಥ ರೊಟ್ಟಿ ಆದರೂ ಕೂಡ ಎಷ್ಟು ಕಟಿಯಾಗಿರುವಂಥದ್ದು. ಇಷ್ಟು ಮಾಡಿ ಕಟಿಯಾಗಿ ಇಟ್ಕೊಂಡ್ರೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಕೂಡ ಇರುತ್ತೆ ನೋಡಿ. ಹಾಗಿದ್ದರೆ ಬನ್ನಿ, ಮತ್ತು ನಿಮಗೂ ಕೂಡ ಕಟಿಯಾಗಿ ಜೋಳದ ರೊಟ್ಟಿ ಎಲ್ಲಿಗೆ ಬೇಕು ಅಲ್ಲಿಗೆ ಟೂರಿಗಾದರೂ ಮನೆಯಲ್ಲಿ ಕೂಡ ಮಾಡಿ ಇಟ್ಕೊಳ್ಬೋದು. ಮತ್ತು ನೋಡಿ, ಹದಿನೈದು ನಿಮಿಷದಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ರೊಟ್ಟಿ ಮಾಡ್ಕೋಬೋದು, ಅಷ್ಟು ಸ್ಪೀಡಾಗಿ ಕೂಡ ಆಗುತ್ತೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ಸೈಜ್ ಕೂಡ ನಾನು ರೊಟ್ಟಿ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಯಾವ ರೀತಿ ಮಾಡೋದಂತ. ಇವಾಗ ನಾನು ಜೋಳದ ರೊಟ್ಟಿ ಮಾಡಬೇಕಂದ್ರೆ ನಮ್ಮ ಕಡೆ ಪದ್ಧತಿಯಲ್ಲಿ ಉತ್ತರ ಕರ್ನಾಟಕ ಮಂದಿ ಜೋಳದ ರೊಟ್ಟಿಗೆ ಸ್ವಲ್ಪ ಜಿಗಿ ಹಾಕ್ಕೊಂಡೇ ರೊಟ್ಟಿ ಮಾಡ್ತಾರೆ. ಯಾಕಂದರೆ ಜಿಗಿ ಇದ್ದರೆ ರೊಟ್ಟಿ ತುಂಬಾ ತೆಳುವಾಗಿ ಬರುತ್ತೆ. ಇವಾಗ ಈಗ ನಾನು ಈ ಕಡೆ ನೀರು ಬಿಸಿ ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಜೋಳದ ಹಿಟ್ಟು ನಾನು ನೋಡ್ತಾ ಇರ್ಬೋದು, ಆ ಕಡೆ ತಟ್ಟೆ ಒಂದು ಪರತಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನಿದು ಕವರ್ನಲ್ಲಿ ಸ್ವಲ್ಪ ಕವರ್ನಲ್ಲಿ ಹಿಟ್ಟು ಇಟ್ಕೊಂಡಿದ್ದೆ, ಅದು ಇಷ್ಟು ಹಿಟ್ಟು ತೊಗೊಂಡಿರೋದು. ಇವಾಗ ನನ್ನದು ಈ ಕಡೆ ಒಂದು ಕಾಟನ್ ಬಟ್ಟೆ ಮತ್ತು ನೀರಲ್ಲಿ ಎದ್ದಿಟ್ಕೋಬೇಕು. ಯಾಕಪ್ಪ ಅಂದರೆ ಸ್ವಲ್ಪ ರೊಟ್ಟಿಗೆ ಹಚ್ಚೋದಕ್ಕೆ ಈಸಿ ಆಗುತ್ತೆ. ಹಾಗೆ ಈ ಕಡೆ ತವಾ ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ತವಾ ಬಿಸಿ ಆಗೋದ್ರೊಳಗಡೆ ಈ ಕಡೆ ನಮ್ಮ ರೊಟ್ಟಿ ಕೂಡ ಸ್ಟಾರ್ಟ್ ಆಗುತ್ತೆ ಮಾಡೋದು ಕೂಡ. ಇವಾಗ ಹಿಟ್ಟು ಯಾವ ರೀತಿ ಕಲಿಸ್ಕೋಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಜೋಳದ ಹಿಟ್ಟು ಜಲಿಸಿರುವಂಥ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಬಿಸಿ ಬಿಸಿ ಕುದಿಯುವಂಥ ನೀರು ಹಾಕ್ಕೊಂಡು ನಾವು ಜಿಗಿ ತೊಗೊಳ್ಳೋಣ ಹಿಟ್ಟಿಗೆ. ಎಷ್ಟು ಚೆನ್ನಾಗಿ ಹಿಟ್ಟಿಗೆ ಜಿಗಿ ಬರುತ್ತಲ್ವ ಅಷ್ಟೇ ಚೆನ್ನಾಗಿ ತೆಳ್ಳಗೆ ರೊಟ್ಟಿ ಬರುತ್ತೆ. ಹಿಟ್ಟು ಜಿಗಿ ಮಾತ್ರ ಕರೆಕ್ಟಾಗಿ ಹಾಕ್ಕೊಳ್ಳಿ, ಆವಾಗಲೇ ರೊಟ್ಟಿ ತುಂಬಾ ಪರ್ಫೆಕ್ಟಾಗಿ ಬರೋದು. ಇದು ಉತ್ತರ ಕರ್ನಾಟಕ ಸೈಡ್ ನಮ್ಮ ಕಡೆ ಏನಂದರೆ ಜೋಳದ ರೊಟ್ಟಿಗೆ ನಾವು ಜಿಗಿ ಹಾಕದೆ ರೊಟ್ಟಿ ಮಾಡೋದಿಲ್ಲ. ಜಿಗಿ ಹಾಕದೆ ರೊಟ್ಟಿ ಮಾಡಬೇಕಂದ್ರೆ ದಪ್ಪ ದಪ್ಪ ರೊಟ್ಟಿ ಇಷ್ಟಪಡ್ತಾರಲ್ಲ, ಆವಾಗ ನಾವು ಜಿಗಿ ಹಾಕದೆ ರೊಟ್ಟಿ ಮಾಡ್ಕೊಳ್ತೀವಿ. ಅದು ಕೂಡ ಮಾಡ್ಕೋಬೋದು. ದಪ್ಪ ದಪ್ಪ ರೊಟ್ಟಿ ಇಷ್ಟ ಇದ್ದರೆ ಆವಾಗ ಜಿಗಿ ಹಾಕದೆ ಕೂಡ ಮಾಡ್ಕೋಬೋದು. ಫಸ್ಟ್ ಟೈಮ್ ಏನಾಗುತ್ತೆ ಅಂದರೆ ಜೋಳದ ರೊಟ್ಟಿ ಮಾಡೋರಿದ್ದರೆ ಜಿಗಿ ಹಾಕ್ಕೊಂಡು ಮಾಡ್ಕೊಳ್ಳಿ, ನಿಮಗೂ ಕೂಡ ಪರ್ಫೆಕ್ಟಾಗಿ ರೊಟ್ಟಿ ಬಂದೇ ಬರುತ್ತೆ. ಇವಾಗ ನಾನು ನೋಡಿ ಹಿಟ್ಟು ನಾನು ಜೋಳದ ಹಿಟ್ಟಿಗೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಲಸ್ಕೊಂಡಾದ್ಮೇಲೆ ಮತ್ತೆ ತಣ್ಣೀರು ಹಾಕ್ಕೊಂಡು ಕಲಸ್ಕೊಬೋದು. ಫಸ್ಟಿಗೆ ಮಾತ್ರ ಜಿಗಿ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟಿನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತಣ್ಣೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಕೊಳ್ಳಿ ರೊಟ್ಟಿ ಹಿಟ್ಟು. ಎಷ್ಟು ಗಟ್ಟಿಯಾಗಿ ಕಲಸ್ಕೊತೀವಿ ಅಷ್ಟು ರೊಟ್ಟಿ ಪರ್ಫೆಕ್ಟಾಗಿ ತಿರುಗುತ್ತೆ. ನಾನಿವತ್ತು ಲಟ್ಸಿರುವಂಥ ರೊಟ್ಟಿ ಮಾಡ್ತಾಯಿದ್ದೀನಿ, ತಟ್ಟೋದಿಲ್ಲ, ಲಟ್ಸಿ ಮಾಡ್ತಾಯಿದ್ದೀನಿ. ಲಟ್ಸಿ ಮಾಡೋದು ತುಂಬಾ ಸ್ಪೀಡ್ ಆಗುತ್ತೆ ರೊಟ್ಟಿಗಳು, ಮ ಹಾಗೆ ಒಂದು ಹಪ್ಪಳ ಥರ ರೊಟ್ಟಿ ರೆಡಿ ಆಗುತ್ತೆ. ಹಾಗಾಗಿ ನೀವು ಕೂಡ ಲಟ್ಸಿರುವಂಥ ರೊಟ್ಟಿ ಮಾಡಬೇಕಂದ್ರೆ ಖಂಡಿತವಾಗಿ ಇದೇ ಥರ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಇವಾಗ ಹಿಟ್ಟು ಗಟ್ಟಿಯಾಗಿ ನಾದ್ಕೊಂಡಾಯ್ತಲ್ವ, ಇವಾಗ ನಾವು ಎಷ್ಟು ರೊಟ್ಟಿ ಮಾಡ್ಕೋತೀವಿ ಅಷ್ಟು ರೊಟ್ಟಿ ಸ್ವಲ್ಪ ಹಿಟ್ಟು ತೊಗೊಂಡು ಮೆತ್ತಗೆ ಮಾಡ್ಕೋಬೇಕು. ಮತ್ತೊಂದು ಸರ್ತಿ ಮೆದುವಾಗಿ ಮಾಡ್ಕೋಬೇಕು. ಅದಕ್ಕೂ ಕೂಡ ಒಂದು ಹದವಾಗಿ ಮಾಡಿಕೊಂಡ್ರೆ ರೊಟ್ಟಿ ಚೆನ್ನಾಗಿ ತಿರುಗುತ್ತೆ ಮತ್ತು ಪರ್ಫೆಕ್ಟಾಗಿ ಬರುತ್ತೆ ರೊಟ್ಟಿ. ಇವಾಗ ಕೈಯಿಂದ ಸ್ವಲ್ಪ ಮೆದುತ್ತಾ ಇದ್ದೀನಿ ನೋಡಿ, ಈ ರೀತಿ ಸ್ವಲ್ಪ ತಣ್ಣೀರು ಹಚ್ಕೊಂಡು ಕೈಯಿಂದ ಚೆನ್ನಾಗಿ ಮೆದು ಮೆದು ನಾದಬೇಕು. ಇವಾಗ ನಾನು ಚೆನ್ನಾಗಿ ಮೆತ್ತಗೆ ನಾದ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಈಗ ರೊಟ್ಟಿ ತಟ್ಸೋದಕ್ಕೆ ಮುಂಚೆ ಉಳ್ಳೆಗಳು ರೆಡಿ ಮಾಡ್ಕೋಬೇಕಲ್ವ. ಈಗ ಉಳ್ಳೆ ಎಷ್ಟಪ್ಪ ಅಂದರೆ ಸಣ್ಣ ಸಣ್ಣ ಉಳ್ಳೆ ತೊಗೋಬೇಕು, ಯಾಕಂದರೆ ದೊಡ್ಡ ದೊಡ್ಡ ಉಳ್ಳೆ ತೊಗೊಂಡ್ರೆ ದಪ್ಪ ರೊಟ್ಟಿ ಆಗುತ್ತೆ. ಎಷ್ಟು ಸಣ್ಣ ಸಣ್ಣ ಉಳ್ಳೆ ತೊಗೊಳ್ತೀರೋ ಅಷ್ಟು ಚೆನ್ನಾಗಿ ತೆಳ್ಳಗೆ ರೊಟ್ಟಿ ಬರುತ್ತೆ. ಇವಾಗ ನೋಡಿ ನಾನು ಇಷ್ಟಿಷ್ಟೇ ಉಳ್ಳೆ ಮಾಡ್ತಾಯಿದ್ದೀನಿ, ಇದಕ್ಕಿಂತ ಸಣ್ಣ ಉಳ್ಳೆ ಕೂಡ ಮಾಡ್ಕೋಬೋದು. ಹಾಗಿದ್ರೆ ನಾನು ಈ ಕಡೆ ಉಳ್ಳೆ ರೆಡಿ ಮಾಡಿ ಇಟ್ಕೊಂಡೆ. ಈ ಕಡೆ ಲಟ್ಸೋದಕ್ಕೆ ಮಣೆ ತೊಗೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ಮಾಡಿರುವಂಥ ಒಂದು ಉಳ್ಳೆ ತಗೊಂಡು ಸ್ವಲ್ಪ ಕೈಯಿಂದ ಮತ್ತೆ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀನಿ. ಮೆತ್ತಗೆ ಮಾಡ್ಕೊಂಡು ಈ ರೀತಿ ರೊಟ್ಟಿ ತಟ್ಟಬೇಕು. ಸ್ವಲ್ಪ ತಟ್ಟಿ ಈ ರೀತಿ ರೌಂಡಾಗಿ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಮಾಡೋರಿಗೂ ಕೂಡ ಬರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ರೌಂಡಾಗಿ ರೊಟ್ಟಿ ಕೂಡ ಬರುತ್ತೆ. ಇವಾಗ ನೀವು ಬೇಕಾದರೆ ಸ್ವಲ್ಪ ತಟ್ಟಬೋದು. ತಟ್ಟಿ ಕಶಿಂದ ಲಟ್ಟಿಸಿದ್ರೆ ತುಂಬಾ ರೌಂಡಾಗಿ ಬರುತ್ತೆ. ಇವಾಗ ನೋಡಿ, ಕೆಳಗಡೆ ರೊಟ್ಟಿ ತಿರುಗ್ತಾ ಇಲ್ಲ ಅಂದರೆ ಸ್ವಲ್ಪ ಕೆಳಗಡೆ ರೊಟ್ಟಿಗೆ ಹಿಟ್ಟು ಹಾಕ್ಕೋಬೇಕು. ಇದು ಮಣಿ ಜಾಸ್ತಿ ತಿರುಗ್ತಾ ಇದ್ದರೆ ಸ್ವಲ್ಪ ಕೆಳಗಡೆ ಒಂದು ಬಟ್ಟೆ ಹಾಕ್ಕೊಂಡು ಮಣಿ ಬಟ್ಟೆ ಮೇಲೆ ಮಣಿ ಇಟ್ಕೊಂಡ್ಬಿಡಿ. ಯಾಕಂದರೆ ರೊಟ್ಟಿ ತಿರುಗುವಾಗ ಅದು ಮಣಿ ಕೂಡ ಅಳಗಾಡೋದಿಲ್ಲ. ಇವಾಗ ನೋಡಿ, ಲಟ್ಟಣಿಗೆಗೆ ಸ್ವಲ್ಪ ಈ ರೀತಿ ಪ್ಲಾಸ್ಟಿಕ್ ಶೀಟ್ ನಾವು ಕಟ್ಕೊಂಡಿರ್ತೀವಲ್ಲ, ಅದು ಈ ರೀತಿ ತಿರುಗೋದಕ್ಕೆ ಈಸಿ ಆಗುತ್ತೆ. ನೀವು ಹಾಗೆ ರೊಟ್ಟಿ ಮಾಡ್ತಾ ಹೋದರೆ ಲಟ್ಟಣಿಗೆ ತಿರುಗೋದಿಲ್ಲ. ಈ ರೀತಿ ಪ್ಲಾಸ್ಟಿಕ್ ಶೀಟ್ ಇರೋದ್ರಿಂದ ಚೆನ್ನಾಗಿ ರೊಟ್ಟಿ ತಿರುಗಿ ತಿರುಗಿ ತೆಳ್ಳಗೆ ಬರುತ್ತೆ. ಒಂದು ಕೈಯಿಂದ ರೊಟ್ಟಿ ತಿರುಗಿಸ್ತಾ ಹೋಗಬೇಕು, ಒಂದು ಕೈಯಿಂದ ರೊಟ್ಟಿ ಈ ರೀತಿ ಲಟ್ಟಿಸ್ತಾ ಹೋಗಬೇಕು. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ರೊಟ್ಟಿ ತಿರುಗ್ತಾ ಇಲ್ಲಾಂದರೆ ಕೆಳಗಡೆ ಹಿಟ್ಟು ಕಡಿಮೆ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಹಿಟ್ಟು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡು ಮತ್ತೆ ಕೊ ಮತ್ತೆ ರೊಟ್ಟಿ ತಿರುಗಿಸ್ಬೇಕು. ನೀವು ನೋಡಿ, ಹಿಟ್ಟು ತಿರುಗ್ತಾ ಇಲ್ಲಾಂದರೆ ಸ್ವಲ್ಪ ಹಿಟ್ಟು ಕಲಸಾಗಿರೋದಂತ ಅಂದಂಗೆ. ಇವಾಗ ನೋಡಿ, ನಾನು ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ರೊಟ್ಟಿ ತಿರುಗಿಸ್ತಾ ಇದ್ದೀನಿ. ಒಂದು ಕೈಯಿಂದ ತಿರುಗಿಸೋದು, ಒಂದು ಕೈಯಿಂದ ಚೆನ್ನಾಗಿ ಎರಡು ಕೂಡಿಸಿ ಲಟ್ಸೋದು. ತುಂಬಾ ನೋಡಿ ಎಷ್ಟು ತೆಳುವಾಗಿ ಮತ್ತು ಎಷ್ಟು ದೊಡ್ಡ ಸೈಜಲ್ಲಿ ರೊಟ್ಟಿ ಹಾಕ್ತಾರೋ ಅಂತ ಕಾಣಿಸ್ತಿರ್ಬೋದು. ಎಷ್ಟು ದೊಡ್ಡ ಹಂಚಿದ್ರೂ ಕೂಡ ತುಂಬಾ ದೊಡ್ಡ ದೊಡ್ಡ ರೊಟ್ಟಿ ಮಾಡ್ಕೋಬೋದು. ತುಂಬಾ ಪರ್ಫೆಕ್ಟಾಗಿ ತೆಳುವಾಗಿ ಹಪ್ಪಳ ಥರ ರೊಟ್ಟಿ ನೋಡಿ. ಹದಿನೈದು ನಿಮಿಷದಲ್ಲಿ ನೂರು ನೂರ ಐವತ್ತು ಕೂಡ ಮಾಡ್ಕೊಳ್ಳೋರಿಗೆ ಮಾಡ್ಕೋತಾರೆ. ತುಂಬಾ ಬೇಗ ಬೇಗ ಆಗುತ್ತೆ. ಹಾಗಿದ್ರೆ ಮಾಡುವಾಗ ಲಟ್ಸೋರು ಇದ್ದರೆ ಮತ್ತು ಆ ಕಡೆ ಬೇಯಿಸೋರು ಕೂಡ ಒಬ್ಬರು ಇರಬೇಕು. ಆವಾಗಲೇ ರೊಟ್ಟಿ ಬೇಗ ಬೇಗ ಫಾಸ್ಟಾಗಿ ಆಗುತ್ತೆ. ಇವಾಗ ನೋಡಿ ಎಷ್ಟು ತೆಳುವಾಗಿರೋದಂತ ನೋಡ್ಕೋಬೋದು. ಇವಾಗ ಈ ಕಡೆ ತವಾ ಕೂಡ ಬಿಸಿ ಆಗಿರೋದು. ತವಾ ಬಿಸಿ ಆದಮೇಲೆ ನಾನು ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ತವಾ ಮೇಲೆ ಒಂದು ಈಗ ನೋಡಿ ರೊಟ್ಟಿ ತೊಗೊಂಡು ಚೆನ್ನಾಗಿ ಹಾಕ್ಕೋಬೇಕು. ನೋಡಿ ಎಷ್ಟು ದೊಡ್ಡದು ರೊಟ್ಟಿ ಆಗಿರೋದು ಅಂತ. ಇವಾಗ ನಾನು ಕಬ್ಬಣ ತವನೇ ತೊಗೊಂಡಿರೋದು. ಯಾವಾಗಲೂ ನಮ್ಮ ಕಡೆ ರೊಟ್ಟಿ ಮಾಡೋರಿದ್ರೆ ಕಬ್ಬಣ ತವ ಮೇಲೆ ರೊಟ್ಟಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಈ ರೊಟ್ಟಿ ಹಾಕ್ಕೊಂಡ್ಮೇಲೆ ನಾನು ಚೆನ್ನಾಗಿ ಅದಕ್ಕೆ ನೀರು ಹಚ್ಕೊಳ್ತೀನಿ. ಒಬ್ರೊಬ್ರಿಗೆ ಏನಾಗುತ್ತೆ ಅಂದರೆ ನೀರು ಕೈಯಿಂದ ಕೂಡ ಹಚ್ಕೊಳ್ತಾರೆ, ಇಲ್ಲ ಅಂದರೆ ಈ ರೀತಿ ಸ್ವಲ್ಪ ಬಟ್ಟೆ ತೊಗೊಂಡು ನೀರಲ್ಲಿ ಎತ್ಕೊಂಡು ಹಚ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಬಟ್ಟೆಯಿಂದ ನೀರು ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಮ್ಮ ಕಡೆ ನಾವು ರೊಟ್ಟಿ ಮಾಡೋದ್ರಿಂದ ಜಾಸ್ತಿ ತಣ್ಣೀರು ಕೈಯಿಂದನೇ ಹಚ್ಕೊಳ್ತೀವಿ. ಅದು ಕೂಡ ಒಬ್ರೊಬ್ರಿಗೆ ರೂಢಿ ಇದ್ರೇ ಬರುತ್ತೆ, ರೂಢಿ ಇಲ್ದವರು ಇದ್ದರೆ ಈ ರೀತಿ ಮಾಡ್ಕೋಬೋದು. ಈ ರೀತಿ ಮಾಡಿ ರೊಟ್ಟಿ ನಿಮ್ಗೆ ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ತೆಳುವಾಗಿ ರೊಟ್ಟಿ. ಟೈಮ್ ಸೇವ್ ಆಗುತ್ತೆ ಮಾಡಿ ಇಟ್ಕೊಂಡ್ರೆ. ತಿನ್ನುವಾಗ ಅಂದರೆ ಮಾಡ್ಕೊಂಡು ಇಟ್ಕೊಂಡ್ವಿ ಅಂದರೆ ಯಾವಾಗಾದರೂ ಗಡಿಬಿಡಿಲಿ ಹೋಗೋರಿದ್ದರೆ ಈ ರೀತಿ ಮಾಡಿ ಇಟ್ಕೋಬೋದು. ಬೇಕಾದಾಗ ರೊಟ್ಟಿ ಉಣ್ಣೋದಕ್ಕೆ ಕೂಡ ಸಿಗುತ್ತೆ. ಈಗ ನೋಡಿ ಈ ಕಡೆ ನೀರು ಹಚ್ಕೊಂಡಾದ್ಮೇಲೆ ಮತ್ತೆ ರೊಟ್ಟಿ ತಿರುವು ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಬೇಯಿಸ್ತೀವಿ ಅಷ್ಟೇ ಚೆನ್ನಾಗಿ ರೊಟ್ಟಿ ತುಂಬಾ ದಿನ ಬಾಳಿಕೆ ಬರುತ್ತೆ. ನೀವೇನು ಗಡಿಬಿಡಿಲಿ ರೊಟ್ಟಿ ಮಾಡಿಕೊಂಡು ಬೇಯಿಸ್ಕೊಂಡು ಇಟ್ಕೊಂಡ್ರೆ ತುಂಬ ಮೆತ್ತಗಿರುತ್ತೆ ರೊಟ್ಟಿ, ಕಟ್ಟಿ ಆಗೋದಿಲ್ಲ. ಇಲ್ಲಾಂದರೆ ನಿಮಗೆ ಕಟ್ಟಿ ಆಗಬೇಕಂದ್ರೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ಗ್ಯಾಸ್ ಮೇಲೆ ಮಾಡೋದಕ್ಕಿಂತ ಒಲೆ ಮೇಲೆ ಮಾಡ್ತಾರಲ್ಲ, ಅದು ರುಚಿ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ನೋಡಿ ಒಂದು ಸೈಡ್ ಬೆಂದ ಮೇಲೆ ಮತ್ತೆ ತಿರುವು ಹಾಕ್ತಾಯಿದ್ದೀನಿ. ತೆಳ್ಳಗಿರುವಂಥ ರೊಟ್ಟಿ ಉಬ್ಬೋದಿಲ್ಲ, ದಪ್ಪ ಇರುವಂಥ ರೊಟ್ಟಿ ಮಾತ್ರನೇ ಉಬ್ಬಿ ಬರುತ್ತೆ. ನಾವು ತೆಳುವಾಗಿ ರೊಟ್ಟಿ ಮಾಡಿಕೊಂಡ್ರೆ ಅದು ಉಬ್ಬೋದಿಲ್ಲ, ತೆಳುವಾಗಿದ್ದರೆ ಕಟ್ಟಿ ಬೇಗ ಆಗುತ್ತೆ.
ಬಿಸಿ ಬಿಸಿ ರೊಟ್ಟಿ ಈ ರೀತಿ ಮೆತ್ತಗೂ ಇರುತ್ತೆ, ಹಾಗೆ ಕೂಡ ಉಣ್ಣೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಗಟ್ಟಿಯಾಗಿ ಮಾಡ್ಕೋಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ತುಂಬಾ ಗಟ್ಟಿಯಾಗಿ ರೆಡಿ ಆಗುತ್ತೆ ನೋಡಿ ರೊಟ್ಟಿ ಕೂಡ. ಈ ಥರ ಉತ್ತರ ಕರ್ನಾಟಕ ಸೈಡ್ ತುಂಬಾ ಸ್ಪೆಷಲ್ ಆಗಿರುವಂಥ ಜೋಳದ ರೊಟ್ಟಿ ತುಂಬಾ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಲಟ್ಟಿಸಿ ಮಾಡ್ತಾರೆ, ತಟ್ಟಿ ಮಾಡ್ತಾರೆ. ನಮ್ಮ ಕಡೆ ಮಾಡುವಂಥ ಪದ್ಧತಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ನೀವು ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಇವಾಗ ಇದು ರೊಟ್ಟಿ ರೆಡಿ ಆಯಿತು. ಹಾಗಿದ್ದರೆ ಬನ್ನಿ ಇನ್ನೊಂದು ಕೂಡ ರೊಟ್ಟಿ ನಾನು ತವಾ ಮೇಲೆ ಮಾಡಿ ಹಾಕ್ಕೊಳ್ತೀನಿ. ನಾನು ಇನ್ನೊಂದು ಕೂಡ ರೊಟ್ಟಿ ಲಟ್ಟಿಸ್ತಾ ಇದ್ದೀನಿ, ಅದು ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡಿ ಇದನ್ನು ಕೂಡ ರೊಟ್ಟಿ ಲಟ್ಟಿಸ್ತಾನೆ ಇದ್ದೀನಿ. ಈಗ ಕೆಳಗಡೆ ಹಿಟ್ಟು ಖಾಲಿ ಆದಮೇಲೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೊಂದು ಸರ್ತಿ ರೊಟ್ಟಿ ಚೆನ್ನಾಗಿ ತಿರುವಿ ತಿರುವಿ ಲಟ್ಟಿಸ್ಕೊಳ್ತಾ ಹೋದರೆ ಈಸಿಯಾಗಿ ಕೈಯಿಂದ ರೊಟ್ಟಿ ತಿರುಗ್ತಾ ಹೋಗುತ್ತೆ. ಕೈಗೂ ಕೂಡ ಮಾತ್ರ ಹಿಟ್ಟು ಬೇಕಾಗುತ್ತೆ, ಕೈಗೆ ಹಿಟ್ಟು ಇಲ್ದಿದ್ರೆ ರೊಟ್ಟಿ ತಿರುಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಒಂದು ಸೈಡ್ ತಿರುಗ್ ಮತ್ತು ಮಧ್ಯದಲ್ಲಿ ಕಡಿಮೆ ಲಟ್ಟಿಸ್ಕೋಬೇಕು, ಸೈಡಲ್ಲಿ ಮಾತ್ರ ಕೊನೆಯಲ್ಲಿ ಲಟ್ಟಿಸ್ಕೊಳ್ತಾ ಹೋದ್ರೇ ರೊಟ್ಟಿ ದೊಡ್ಡದು ಆಗುತ್ತೆ ಮತ್ತು ಹರಿಯೋದು ಕೂಡ ಇಲ್ಲ ರೊಟ್ಟಿ. ತುಂಬಾ ಅಗಲವಾಗಿ ರೊಟ್ಟಿ ಹಾಗೆ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದು ರೊಟ್ಟಿ ಆಗ್ತಾ ಹೋಗುತ್ತೆ ಅಂತ. ಈ ರೀತಿ ನೀವು ಎಷ್ಟು ದೊಡ್ಡ ಹಿಟ್ಟು ತೊಗೊಂಡಿರ್ತೀರೋ ಅಷ್ಟು ದೊಡ್ಡ ದೊಡ್ಡ ರೊಟ್ಟಿ ಮಾಡ್ಕೋಬೋದು. ಉಳ್ಳೆ ನಿಮ್ಮ ಪ್ರಕಾರ ಡಿಫೆಂಡ್, ಸಣ್ಣ ಸಣ್ಣ ಉಳ್ಳೆ ತೊಗೊಂಡ್ರೆ ಸಣ್ಣ ರೊಟ್ಟಿ ಆಗುತ್ತೆ, ದೊಡ್ಡ ದೊಡ್ಡ ಉಳ್ಳೆ ತೊಗೊಂಡ್ರೆ ದೊಡ್ಡ ದೊಡ್ಡ ರೊಟ್ಟಿ ಆಗುತ್ತೆ. ನೋಡಿ ಒಬ್ಬರು ಒಂದು ರೊಟ್ಟಿ ತಿಂದರೆ ಸಾಕಾಗಬೇಕು, ಅಷ್ಟು ದೊಡ್ಡ ದೊಡ್ಡ ರೊಟ್ಟಿ ಕೂಡ ಮಾಡ್ಕೋಬೋದು. ಈ ತೆಳುವಾಗಿ ರೊಟ್ಟಿ ಇತ್ತಂದರೆ ಮೂರು ಮೂರು ರೊಟ್ಟಿ ತಿನ್ನೋದು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಿದ್ದರೆ ನೀವು ಕೂಡ ಈ ಥರ ರೊಟ್ಟಿ ಮಾಡಿ ಮನೆ ಮಂದಿಯೂ ಕೂಡ ಊಟ ಮಾಡಿಸಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಸ್ಪೆಷಲಾಗಿ ಜೋಳದ ರೊಟ್ಟಿ ಅಂತ. ಅವರು ಕೂಡ ನಿಮ್ಮ ಕಡೆಯಿಂದ ಎಷ್ಟು ಬಾಯಿಂದ ಹೊಗಳ್ತಾರಂತ ಗೊತ್ತಾಗುತ್ತೆ. ನೋಡಿ ಇದು ಕೂಡ ರೊಟ್ಟಿ ಲಟ್ಟಿಸ್ಕೊಂಡಿದ್ದೆ ಚೆನ್ನಾಗಿ ತವಾ ಮೇಲೆ, ಅದು ಕೂಡ ರೊಟ್ಟಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮತ್ತೆ ನೀರು ರೀತಿ ಹಚ್ಕೊಳ್ಳೋದ್ರಿಂದ ಚೆನ್ನಾಗಿ ರೊಟ್ಟಿ ಇರುತ್ತೆ. ನೀರು ಹಚ್ಕೊಂಡ ತಕ್ಷಣ ನಾವು ರೊಟ್ಟಿ ತಿರುವು ಹಾಕಬಾರ್ದು, ಸ್ವಲ್ಪ ನೀರು ಗಾಳಿ ಆಡಬೇಕು. ಅಂದರೆ ನೀರು ಸ್ವಲ್ಪ ಅಟ್ಟಿಸ್ಕೋಬೇಕು. ಅಟ್ಟಿಸ್ಕೊಂಡು ಆದಮೇಲೆ ತಿರುವು ಹಾಕ್ಕೊಳ್ಳಿ, ಅಂದರೆ ಹಂಚಿಗೆ ರೊಟ್ಟಿ ಮೆತ್ಕೊಳ್ಳೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ಜಾಸ್ತಿ ನೀರು ಹಾಕ್ಕೊಂಡು ರೊಟ್ಟಿ ಒಮ್ಮೆಗೆ ತಿರುವು ಹಾಕ್ಕೊಂಡ್ರೆ ಅಂದರೆ ಅದು ನೀರು ನೀರೆಲ್ಲ ಹಾಗೆ ಉದು ಉಳಿದು ಬಿಡುತ್ತೆ. ಅದು ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ನೀರು ಆರಿದ ತಕ್ಷಣ ನಾವು ಈ ರೀತಿ ರೊಟ್ಟಿ ತಿರುವು ಹಾಕ್ಕೋಬೇಕು. ಆವಾಗಲೇ ರೊಟ್ಟಿ ಮಾಡೋದು ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇದು ರೊಟ್ಟಿ ಚೆನ್ನಾಗಿ ನೀರೆಲ್ಲ ಗಾಳಿ ಆಡಿದ ತಕ್ಷಣ ರೊಟ್ಟಿ ತಿರುವು ಹಾಕ್ಕೊಳ್ತೀನಿ. ನೋಡಿ ಇವಾಗ ರೊಟ್ಟಿ ತಿರುಗ್ತಾ ಇದು, ಈಗ ತಿರುಗ್ತಾ ಇರುವಂಥ ರೊಟ್ಟಿ ತಿರುವು ಹಾಕ್ಕೊಂಡು ಈ ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ಎರಡು ಸೈಡ್ ಚೆನ್ನಾಗಿ ಒತ್ತಿ ಒತ್ತಿ ಕೂಡ ಬೇಯಿಸ್ಕೋಬೋದು. ಒಂದು ಕಾಟನ್ ಬಟ್ಟೆ ತೊಗೊಂಡು, ಇಲ್ಲಾಂದರೆ ಹಾಗೆ ಕೂಡ ಬೇಯಿಸ್ಕೋಬೋದು. ನೋಡಿದ್ರಲ್ಲ ನಮ್ಮ ಕಡೆ ಪದ್ಧತಿಯಲ್ಲಿ ರೊಟ್ಟಿ ತೋರಿಸಿದ್ದೀನಿ. ನೀವು ಕೂಡ ಇದ್ರ ಜೊತೆಗೆ ಶೇಂಗಾ ಹಿಂಡಿ, ಮೊಸರು, ಉದುರು ಪಲ್ಯ, ಬೇಳೆ ಜೊತೆಗೆ ಹಾಕ್ಕೊಂಡು ಕಲಿಸ್ಕೊಂಡು ಉಣ್ತಾ ಇದ್ದರೆ ಸೂಪರಾಗಿರುತ್ತೆ. ಹಾಗಿದ್ದರೆ ನೀವು ಕೂಡ ಇವತ್ತಿನ ಉತ್ತರ ಕರ್ನಾಟಕ ರೆಸಿಪಿ ಯಾವ ರೀತಿ ಅನಿಸುತ್ತೆ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿಕೊಂಡು ಜೋಳದ ರೊಟ್ಟಿ ಮಾಡ್ಕೋಬೋದಂತ ತೋರಿಸಿದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಗಟ್ಟಿಯಾಗಿರುವಂಥ ರೊಟ್ಟಿಗಳು. ಈ ರೀತಿ ಮಾಡಿ ಕಾಟನ್ ಬಟ್ಟೆ ಅಂದರೆ ಕಾಟನ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ರೊಟ್ಟಿ ಉಣ್ಣೋದಕ್ಕೆ ಈಸಿ ಆಗುತ್ತೆ. ನೋಡಿದ್ರಲ್ಲ, ನೀವು ಕೂಡ ನೋಡಿಕೊಂಡು ಮಾಡ್ಕೊಳ್ತೀರ ಅಂತ ಅಂದ್ಕೊಳ್ತೀನಿ. ಇವತ್ತಿಂದ ಕಟ್ಟಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಆಗಿರೋದಂತ, ಹಪ್ಪಳದ ಥರ ಮಾಡ್ಕೊಂಡಿರುವಂಥ ರೊಟ್ಟಿಗಳು ನೋಡಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಕಡೆ ಪದ್ಧತಿಯಲ್ಲಿ ಮಾಡಿರುವಂಥ ಜೋಳದ ರೊಟ್ಟಿ ನೋಡಿ ಟ್ರೈ ಮಾಡಿ ಅಂತ ಅಂದ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹಾಗಿದ್ರೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye bye.